ಹಾಯ್, ನಮಸ್ತೆ. makkala kathegalu ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಮೊಸಳೆ ಮತ್ತು ಕೋತಿ. ಒಂದು ಊರು. ಆ ಊರಿನ ಪಕ್ಕದಲ್ಲಿ ಒಂದು ದೊಡ್ಡದಾದ ನದಿಯಿತ್ತು. ಆ ನದಿಯಲ್ಲಿ ಮೊಸಳೆಗಳು ತಮ್ಮ ಸಂಸಾರ ಸಮೇತವಾಗಿ ವಾಸಿಸುತ್ತಿದ್ದವು. ಆ ನದಿಯಲ್ಲಿ ಮೀನುಗಳು ಯಥೇಚ್ಛವಾಗಿದ್ದು ಬರಬರುತ್ತಾ ಮೀನುಗಳ ಸಂಖ್ಯೆ ಕಡಿಮೆಯಾಗತೊಡಗಿತು. ಮೊಸಳೆಗಳ ಊಟಕ್ಕೂ ಸಹ ಮೀನುಗಳಿಲ್ಲದ ಪರಿಸ್ಥಿತಿ ಬಂದಿತು. ಅದೇ ನದಿಯ ಪಕ್ಕದಲ್ಲಿ ಒಂದು ಹಣ್ಣಿನ ಮರವಿತ್ತು. ಆ ಮರದಲ್ಲಿ ಕೋತಿ ವಾಸಿಸುತ್ತಿತ್ತು. ಆ ಕೋತಿಯು ಪ್ರತಿದಿನ ನೇರಳೆ ಹಣ್ಣುಗಳನ್ನು ತಿಂದು ಖುಷಿಯಾಗಿ ಜೀವನ ಮಾಡುತ್ತಿತ್ತು. ಒಂದು ದಿನ ಮೊಸಳೆಯು ಕೋತಿಯನ್ನು ಉದ್ದೇಶಿಸಿ, ನದಿಯಲ್ಲಿ ಮೀನುಗಳಿಲ್ಲ, ನಾನು ಹಾಗೂ ನಮ್ಮ ಸಂಸಾರ ಉಪವಾಸದಿಂದಿದ್ದೇವೆ, ದಯಮಾಡಿ ಮರದಲ್ಲಿರುವ ಹಣ್ಣುಗಳನ್ನು ನಮಗೂ ಸ್ವಲ್ಪ ಕಿತ್ತು ಕೊಡುವೆಯಾ ಎಂದು ಕೇಳಿತು. ಅದಕ್ಕೆ ಕೋತಿಯು ಒಪ್ಪಿಕೊಂಡು ದಿನಾಲೂ ಮೊಸಳೆಗೆ ಮರದಲ್ಲಿನ ಹಣ್ಣುಗಳನ್ನು ಕಿತ್ತು ಕೊಡುತ್ತಿತ್ತು. ಹೀಗೆ ಕೋತಿ ಮತ್ತು ಮೊಸಳೆ ಸ್ನೇಹಿತರಾದವು ಹಾಗೂ ದಿನಾಲೂ ತುಂಬ ಖುಷಿಯಿಂದ ಇರುತ್ತಿದ್ದವು. ಕೋತಿಯು ಮೊಸಳೆಯ ಜೊತೆ ಮೊಸಳೆಯ ಮೈ ಮೇಲೆ ಕೂತು ನದಿಯಲ್ಲೆಲ್ಲ ಆಟಾಡಲು ಹೋಗುತ್ತಿತ್ತು. ತುಂಬ ತುಂಬ ಒಳ್ಳೆಯ ಸ್ನೇಹಿತರಾದವು. ಕೋತಿಯು ಕಿತ್ತುಕೊಟ್ಟ ಹಣ್ಣುಗಳನ್ನು ಮೊಸಳೆಯು ತಾನೂ ತಿಂದು ಸ್ವಲ್ಪ ಉಳಿದವನ್ನು ತನ್ನ ಹೆಂಡತಿ ಮಕ್ಕಳಿಗೂ ಸಹ ತೆಗೆದುಕೊಂಡು ಹೋಗಿ ಕೊಡುತ್ತಿತ್ತು. ಪ್ರತಿದಿನ ಮೊಸಳೆಯು ಹಣ್ಣುಗಳನ್ನು ಕಿತ್ತು ಕೊಡುತ್ತಿತ್ತು. ಮೊಸಳೆ ತಾನೂ ತಿಂದು ತನ್ನ ಸಂಸಾರಕ್ಕೂ ತೆಗೆದುಕೊಂಡು ಹೋಗಿ ಕೊಡುತ್ತಿತ್ತು. ಹೀಗೆ ಅವು ತುಂಬ ಆತ್ಮೀಯ ಸ್ನೇಹಿತರಾದವು. ಒಂದು ದಿನ ಮೊಸಳೆಯ ಹೆಂಡತಿಯು ಮೊಸಳೆಗೆ, ಈ ಹಣ್ಣುಗಳೇ ಇಷ್ಟೊಂದು ರುಚಿಯಾಗಿರಬೇಕಾದರೆ ಪ್ರತಿದಿನ ಇದೇ ಹಣ್ಣುಗಳನ್ನು ತಿನ್ನುತ್ತಿರುವ ಆ ಕೋತಿ ಇನ್ನೆಷ್ಟು ರುಚಿಯಾಗಿರಬೇಕು, ನನಗೆ ಆ ಕೋತಿಯ ಹೃದಯವನ್ನು ತಿನ್ನಬೇಕೆಂಬ ಬಯಕೆಯಾಗುತ್ತಿದೆ ಎಂದು ಹೇಳಿತು. ಈ ಮಾತನ್ನು ಕೇಳಿದ ಮೊಸಳೆಗೆ, ಕೋತಿ ನಮಗೆ ಪ್ರತಿದಿನ ಆಹಾರ ಕೊಡುತ್ತಿದೆ, ಅದನ್ನು ತಿನ್ನುವುದೆಂದರೆ ಸರಿಯೇ ಎಂದು ಹೆಂಡತಿ ಮೊಸಳೆಯನ್ನು ಕೇಳಿದಾಗ, ನೀವು ಆ ಕೋತಿಯ ಹೃದಯವನ್ನು ತಂದುಕೊಟ್ಟರಷ್ಟೇ ನಾನು ನಿಮ್ಮೊಡನೆ ಮಾತನಾಡುವುದು, ಇಲ್ಲವಾದರೆ ನಾನು ನಿಮ್ಮೊಡನೆ ಮಾತನಾಡುವುದಿಲ್ಲ ಎಂದು ಹೆಂಡತಿ ಮೊಸಳೆಯು ಗಂಡು ಮೊಸಳೆಗೆ ಹೇಳಿತು. ಆಗ ಗಂಡು ಮೊಸಳೆಯು ಒಂದು ಉಪಾಯವನ್ನು ಹುಡುಕಿತು. ಒಂದು ದಿನ ಮಂಗ ಇರುವ ಮರದ ಬಳಿ ಹೋಗಿತು. ಇಂದು ನನ್ನ ಹೆಂಡತಿ ನಿನ್ನನ್ನು ನಮ್ಮ ಮನೆಗೆ ಊಟಕ್ಕೆ ಕರೆದಿದ್ದಾಳೆ, ದಯವಿಟ್ಟು ಬರಬೇಕು ಎಂದು ಕೇಳಿತು. ಅದರ ಮಾತಿಗೆ ಕೋತಿಯು ಖುಷಿಯಿಂದ ಒಪ್ಪಿಕೊಂಡಿತು. ಆದರೆ ಮೊಸಳೆ ನನಗೆ ನಮ್ಮ ಸಂಸಾರಕ್ಕೆ ಅಷ್ಟು ದಿನಗಳಿಂದ ಆಹಾರ ನೀಡಿದ ಈ ಕೋತಿಯನ್ನು ಸಾಯಿಸಬೇಕಲ್ಲ ಎಂದು ನೋವಿನಿಂದ ಇತ್ತು. ಕೋತಿಯನ್ನು ನಮ್ಮ ಮನೆಗೆ ಊಟಕ್ಕೆ ಬಾ ಎಂದು ಕರೆದಾಗ ಕೋತಿಯು ಖುಷಿಯಿಂದ ಒಪ್ಪಿಕೊಂಡು ಮೊಸಳೆಯ ಮೈ ಮೇಲೆ ಕುಳಿತುಕೊಂಡಿತು. ಮೊಸಳೆಯು ಕೋತಿಯನ್ನು ಹೆಂಡತಿ ಮೊಸಳೆ ಇರುವ ಬಳಿಗೆ ಕರೆದುಕೊಂಡು ಹೋಗಲಾರಂಭಿಸಿತು. ಹೋಗುವ ದಾರಿಯಲ್ಲಿ ಮಧ್ಯದಲ್ಲಿ ಇರುವ ವಿಷಯವನ್ನು ಹೇಳಿಬಿಡೋಣ ಎಂದು ಯೋಚಿಸಿ, ನಾನು ನಿನ್ನನ್ನು ಊಟಕ್ಕೆ ಕರೆದಿಲ್ಲ, ಬದಲಿಗೆ ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ, ಅದಕ್ಕಾಗಿ ನಾನು ನಿನ್ನನ್ನು ಕರೆದಿರುವೆ ಎಂದು ಕೋತಿಗೆ ಹೇಳಿತು. ಆಗ ಕೋತಿ ಗಾಬರಿಯಾಯಿತು. ಇದೆಂಥ ಪರಿಸ್ಥಿತಿ ನನಗೆ ಎಂದುಕೊಂಡಿತು. ಹಾಗೂ ಸ್ವಲ್ಪ ಯೋಚಿಸಿ, ನನ್ನ ಹೃದಯವನ್ನು ಮರದ ಮೇಲೆ ಇಟ್ಟು ಬಂದಿರುವೆ. ನೀನು ಮೊದಲೇ ಹೇಳಬಾರದಿತ್ತೇ, ಹೇಳಿದ್ದರೆ ತರುತ್ತಿದ್ದೆ ಎಂದು ಉತ್ತರಿಸಿತು. ಅದಕ್ಕಾಗಿ ಮೊಸಳೆಯು ಮತ್ತೆ ಕೋತಿಯನ್ನು ಮರದ ಬಳಿ ಕರೆದುಕೊಂಡು ಹೋಯಿತು. ಬುದ್ಧಿವಂತ ಕೋತಿಯು ಮರಕ್ಕೆ ಜಿಗಿಯಿತು. ಪ್ರಾಣಾಪಾಯದಿಂದ ಪಾರಾದೆನಲ್ಲ ಎಂದು ಖುಷ್ ನೆಮ್ಮದಿಯಾಯಿತು. ಹಾಗೂ ನಾನು ನಿನಗೆ ಉಪಕಾರ ಮಾಡಿದ್ದಕ್ಕೆ ನೀನು ನನಗೆ ಎಂಥ ದ್ರೋಹವನ್ನು ಬಗೆಯಲು ಯತ್ನಿಸಿದೆಯೇ ಎಂದು ಹೇಳಿತು. ಇಂದಿನಿಂದ ನಾನು ನಿನಗೆ ಹಣ್ಣುಗಳನ್ನು ಕೊಡುವುದಿಲ್ಲ, ಇಂದಿಗೆ ನನ್ನ ನಿನ್ನ ಸ್ನೇಹ ಮುಗಿಯಿತು ಎಂದು ಕೋತಿಯು ಮೊಸಳೆಯ ಜೊತೆ ಅಂದಿನಿಂದ ಸ್ನೇಹವನ್ನು ಕಳೆದುಕೊಂಡಿತು. ಈ ಕಥೆಯ ನೀತಿ: ಉಪಕಾರ ಮಾಡಿದವರಿಗೆ ಅಪಕಾರವನ್ನು ಮಾಡಬಾರದು, ಕಷ್ಟದಲ್ಲಾದವರಿಗೆ ನೋವು ಕೊಡಬಾರದು. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.